ಹಾಯ್ ಎಲ್ರಿಗೂ ನಮಸ್ತೆ, Naa nimma chethana. ಸ್ನೇಹಿತರೆ, ನಾನೊಂದು ವಿಷಯದ ಬಗ್ಗೆ ಇವತ್ತು ಮಾತಾಡ್ತಾ ಇರೋದು ಏನಪ್ಪ ಅಂತಂದರೆ, ಇನ್ಮೇಲೆ ನೀವೆಲ್ಲ ಜೋಬಲ್ಲಿ ದುಡ್ಡನ್ನು ಇಟ್ಕೊಂಡೇ ಓಡಾಡಬೇಕಾಗತ್ತೆ. ಯಾಕೆ ಅಂತ ಹೇಳ್ತೀನಿ, ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಆಲ್ರೆಡಿ ಕೆಲವ್ರಿಗೆಲ್ಲ ಮಾಹಿತಿ ಗೊತ್ತಿರುತ್ತೆ ಏನಂತ. ಈಗ ಯಾವುದೇ ಒಂದು ಅಂಗಡಿಗೆ ಹೋದ್ರೂ, ಏನೇ ಒಂದು ತರಕಾರಿ ತಗೋಬೇಕಾದ್ರೂ, ಒಂದು ಹಣ್ಣು ತಗೋಬೇಕಾದ್ರೂ ನಾವು ಸ್ಕ್ಯಾನ್ನ ಮಾಡ್ತಿದ್ದೋ. ಈಗ ಬಂದಿರೋ ಮಾಹಿತಿ ಪ್ರಕಾರ ಸ್ಕ್ಯಾನು ತಗೋತಿದ್ದವ್ರಿಗೆಲ್ಲ, ಅಂಗಡಿಯವ್ರಿಗೆಲ್ಲ ಏನಾಗಿದೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಯಾರಿಗಾರ ನಿಮಗೂ ಸಹ ಈ ಥರದ್ದು ಪ್ರಾಬ್ಲಮ್ ಆಗಿದ್ರೆ ಕಮೆಂಟ್ ಮಾಡಿ. ಮತ್ತು ಈಗ ಆಗಿರೋದೆಲ್ಲ ಇದು ಬೆಂಗಳೂರಲ್ಲಿ. ಏನಪ್ಪ ಅಂತಂದರೆ ಟ್ಯಾಕ್ಸು. ಈಗ ನಾವೊಂದು ಅಂಗಡಿಗೆ ಹೋದರೆ ಏನೇ ತಗೊಂಡ್ರು, ಯಾವುದೇ ಒಂದು ಅಂಗಡಿಗೆ ಹೋದ್ರು ಏನೇ ತಗೊಂಡ್ರು, ತರಕಾರಿ ಆಗಿರ್ಬೋದು, ಇನ್ನೊಂದು ಒಂದು ಪ್ರಾವಿಷನ್ ಸ್ಟೋರ್ಗೆ ಹೋದ್ರೂ, ಮತ್ತು ಒಂದು ಬೇಕ್ರಿಗೆ ಹೋದ್ರೂ ಫೋನ್ಪೇ ಹಾಗೆ ಗೂಗಲ್ ಪೇನ ಮಾಡಿಸ್ಕೋತಿದ್ರು. ಯಾಕೆ ಅಂತಂದರೆ ಕ್ಯಾಶ್ಲೆಸ್ ಅಂತ ಹೇಳಿ ಮಾಡಿಸ್ಕೋತಿದ್ರು. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಯಾರೂ ಸಹ ಜೋಬಲ್ಲಿ ದುಡ್ಡು ಇಟ್ಕೋತಾ ಇರಲಿಲ್ಲ. ಎಲ್ಲೇ ಹೋದ್ರು ಫೋನ್ಪೇ, ಗೂಗಲ್ ಪೇ, Paytm, petrol ಬಂಕ್ನವರು, ಈ ಥರ ಎಲ್ಲ ಕಡೆನೂ ಇತ್ತು. ಆದರೆ ಎಲ್ಲೂ ಸಹ ಇದನ್ನು ನೀವು ಮಾಡಿಸ್ಕೊಂಡ್ರೆ, ಯಾರು ಅಂತ ಅಂಗಡಿಯವ್ರಿಗೆ, ಇದು ಫೋನ್ಪೇ ಹಾಗೆ ಗೂಗಲ್ ಪೇ ಮಾಡುವಂಥವ್ರಿಗೆಲ್ಲ, ಅಂಗಡಿಯವ್ರಿಗೆ, ಈ ಟೀ ಅಂಗಡಿ ಆಗಿರ್ಬೋದು ಮತ್ತು ಇನ್ನೊಂದು ಅಂಗಡಿಗಳಿಗೆ ಏನು ಅವ್ರವರು ಗೂಗಲ್ ಪೇ ಮತ್ತು ಫೋನ್ಪೇನ ಮಾಡಿಸ್ಕೋತಾ ಇದ್ರು, ಅಂಥವ್ರ ಮೇಲೆ ಈಗ ಎಷ್ಟು ವರ್ಷದಿಂದ ಗೂಗಲ್ ಪೇ ಮತ್ತು ಫೋನ್ಪೇನ ಮಾಡಿಸ್ಕೋತಾ ಇದ್ರು ಅಷ್ಟು ವರ್ಷದವರೆಗೂ ನೋಟಿಸ್ ಅಂತ ಕಳಿಸಿದ್ದಾರೆ. ನೀವು ಟ್ಯಾಕ್ಸ್ನ ಕಟ್ಟಬೇಕು ಅಂತ. ಅದು ಎಷ್ಟು ಗೊತ್ತಾ? 10 ಲಕ್ಷದಿಂದ ಹಿಡಿದು 1 ಕೋಟಿವರೆಗೆ. ಒಬ್ಬೊಬ್ರಿಗೆ, ಕೆಲವರಿಗೆ 25 ಲಕ್ಷ, 35 ಲಕ್ಷ, 40 ಲಕ್ಷ, ಈ ಥರ ದುಪ್ಪಟ್ಟು ಟ್ಯಾಕ್ಸ್ನ ಕಳಿಸಿದ್ದಾರೆ. ಒಂದು 2020ರಿಂದ ಈಗ 25ರವರೆಗೆ, 23ರಿಂದ 25ರವರೆಗೆ ಇಷ್ಟು ವರ್ಷ ಅಂತ ಹಾಕಿ ಮಾಡಿದ್ದಾರೆ. ಅದು ಯಾಕೆ ಇಷ್ಟು ವರ್ಷ ಯಾಕೆ ಅವರು ಟ್ಯಾಕ್ಸ್ನ ಕೇಳ್ತಿರ್ಲಿಲ್ಲ ಅನ್ನೋದು ಗೊತ್ತಿಲ್ಲ. ಮತ್ತು ಈಗ ಒಂದೇ ತಕ್ಷಣ ಇಷ್ಟು ಅಮೌಂಟ್ನ ಕಟ್ಟಿ ಅಂತ ಈ ಕೆಲವು ವಿಡಿಯೋಗಳನ್ನ ನೋಡ್ತಿದ್ದೆ ನಾನು ನ್ಯೂಸಲ್ಲಿ. ಅದರಲ್ಲಿ ಬೇಕ್ರಿ ಇಟ್ಕೊಂಡಿರೋರಿಗೆಲ್ಲ 30 ಲಕ್ಷ, 40 ಲಕ್ಷ ಅಂತೆ. ಅವ್ರು ಹೇಳ್ತಾ ಇದ್ರು, 5 ಲಕ್ಷಕ್ಕೂ ಬೇಕ್ರಿನ ಮಾರೋಕ್ಕಾಗಲ್ಲ ಸರ್, ನಾವು 30 ಲಕ್ಷ, 40 ಲಕ್ಷ ಎಲ್ಲಿ ದುಡ್ಡನ್ನ ಕಟ್ಟೋದು ಅಂತ. ಇದು ಈಗ ಸ್ಟಾರ್ಟ್ ಆಗಿರೋದು ಬೆಂಗಳೂರಲ್ಲಿ ಎಲ್ಲ ಅಂಗಡಿಗಳಿಗೆ ಮತ್ತು ಈ ಥರ ಕಾಂಡಿಮೆಂಟ್ಸು ಬೇಕ್ರಿಯವ್ರಿಗೆ, ಈ ಥರ ಅಂಗಡಿಗಳಿಗೆಲ್ಲರಿಗೂ ನೋಟಿಸ್ನ ಕಳಿಸಿದ್ದಾರೆ. ನೆಕ್ಸ್ಟು ಮೋಸ್ಟ್ಲಿ ಎಲ್ಲ ಜಿಲ್ಲೆಗಳಿಗೂ ಸಹ ಈ ಥರ ಅಂಗಡಿಗಳಿಗೆ ಮತ್ತು ಯಾರೆಲ್ಲ Paytm ಮತ್ತು ಫೋನ್ಪೇನ ಮಾಡಿಸ್ಕೊಂಡು ಒಂದಿಷ್ಟು ವ್ಯವಹಾರಗಳನ್ನ ಮಾಡ್ತಿದ್ದೋ ಅಂಥವ್ರಿಗೂ ಸಹ ನೋಟಿಸ್ನ ಬರ್ಬೋದು. ಇದು ಯಾಕೆ ಮಾಡ್ತಿದ್ದಾರೆ ಏನಂತ ಗೊತ್ತಿಲ್ಲ. ಮೊದಲು ಇದಕ್ಕೆ ಒಂದು ಇನ್ಫಾರ್ಮೇಷನು ಕೊಟ್ಟಿಲ್ಲ. ಇಲ್ಲ ಒಂದು ವರ್ಷಕ್ಕೆ ಒಂದು ಸಾರಿ ಆದರೂ ನೋಟಿಸ್ ಕಳಿಸ್ತಾರೆ, ಅದನ್ನು ಸಹ ಕಳಿಸಿಲ್ಲ. ಈಗ ತಕ್ಷಣ ನೀವು ಇಷ್ಟು ಅಮೌಂಟ್ನ ಕಟ್ಟಿ ಅಂತ ಹೇಳಿದ್ದಾರೆ. ಈ ಹಳ್ಳಿಗಳಿಂದ ಪಾಪ ಕೂಲಿನಾಲಿ ಮಾಡಿಕೊಂಡು ಎಲ್ಲೋ ಒಂದು ಅಂಗಡಿ ಅಂತ ಇಟ್ಕೊಂಡು ಬಾಡಿಗೆಗೆ ಇಲ್ಲ ಬೋಟಿಗೆ ಮಾಡ್ಕೊಂಡಿರೋರಿಗೆ, ಒಂದು ಕುಟುಂಬನ ನಡೆಸ್ತಾ ಇರುವಂಥವ್ರಿಗೆ ಇದು ತುಂಬ ಕಷ್ಟ. ಯಾಕೆ ಅಂತಂದರೆ ಫೋನ್ಪೇ ಗೂಗಲ್ ಪೇ ಈಗ ನೋಡೇ ಇದ್ದೀರಾ, ಒಂದು ಬೆಂಕಿ ಪಟ್ಟಣ ತಗೊಂಡ್ರು ಫೋನ್ಪೇ ಮಾಡ್ತಾರೆ, ಒಂದು ಚಾಕ್ಲೇಟ್ ತಗೊಂಡ್ರು ಫೋನ್ಪೇ ಮಾಡ್ತಾರೆ. 2 ರೂಪಾಯಿ 1 ರೂಪಾಯಿಗೆ ಒಂದು ಜೆರಾಕ್ಸ್ ಅಂಗಡಿಗೆ ಹೋಗಿ ಜೆರಾಕ್ಸ್ ಮಾಡಿಸಿದ್ರೆ 2 ರೂಪಾಯಿ 3 ರೂಪಾಯಿಗೆ ಅದಕ್ಕೂ ಸಹ ಫೋನ್ಪೇ ಮಾಡ್ತಾರೆ. ಈಗ ಫೋನ್ಪೇ ಎಲ್ಲ ಕಡೆನೂ ಬಂದ್ಬಿಟ್ಟಿದೆ. ಯಾರು ಜೋಬಲ್ಲಿ ದುಡ್ಡು ಇಟ್ಕೊಳ್ಳಲ್ಲ, ಎಲ್ಲೇ ಹೋದ್ರು ಫೋನ್ಪೇ ಇರುತ್ತೆ ನೋಡು. ಈಗ ಬಸ್ಸಲ್ಲೂ ಸಹ ಇವಾಗ KSRTC ಬಸ್ಸಲ್ಲಿರ್ಬೋದು, ಬಸ್ಸಲ್ಲೂ ಫೋನ್ಪೇ ಅಲೋ ಇದೆ, ಸ್ಕ್ಯಾನರ್ ಅಲೋ ಇದೆ, ಮಾಡಿ ಅಂತ ಹೇಳ್ತಾರೆ. ಈ ಥರ ಎಲ್ಲ ಸರ್ಕಾರನೇ ಮಾಡಿ, ಈಗ ಸರ್ಕಾರನೇ ಜನಗಳಿಗೆ ಈ ಥರ ನೀವು ಟ್ಯಾಕ್ಸ್ನ ಕಟ್ಟಿ ಅಂದರೆ ಕೂಲಿ ಮಾಡೋರು ಬಾಡಿಗೆ ಮನೇಲಿ ಇದ್ಕೊಂಡು ಕೂಲಿ ಮಾಡಿಕೊಂಡು ಏನೋ ಒಂದು ಅಂಗಡಿ ಮಾಡಿಕೊಂಡು ಬಾಡಿಗೆ ಕಟ್ಕೊಂಡು ಹೋಗ್ತಾ ಇರೋರು ಈ 15 ಲಕ್ಷ, 20 ಲಕ್ಷ, 30 ಲಕ್ಷ, 40 ಲಕ್ಷ ಎಲ್ಲ ಎಲ್ಲಿ ಕಟ್ಟಕ್ಕಾಗತ್ತೆ? ಅದರಿಂದ ಏನಾಗಿದೆ ಅಂದರೆ ಈಗ ಅಂಗಡಿಗಳಲ್ಲಿ ಈಗ ಇದನ್ನ ಕೇಳುವಂಥ ನ್ಯೂಸ್ ಕೇಳುವಂಥವ್ರು ಇರ್ಬೋದು, ಇಲ್ಲ ಅಂಗಡಿಯವರು ಇರ್ಬೋದು, ಈಗ ಫೋನ್ಪೇ ಗೂಗಲ್ ಪೇ ಇನ್ನೊಂದಷ್ಟು ದಿನ ಬಳಸದೇ ಇರೋದೇ ಒಳ್ಳೇದು ಅಂತ ಅನ್ಕೋತೀನಿ. ಯಾಕೆ ಅಂತಂದ್ರೆ ನಿಮ್ಮ ಮೇಲೆ ಯಾವತ್ತು ಟ್ಯಾಕ್ಸ್ನ ಹಾಕ್ತಾರೋ, ಎಷ್ಟು ಲಕ್ಷ ಹಾಕ್ತಾರೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಜನಗಳು ಸಹ ಯಾರೆಲ್ಲ ಅಂಗಡಿಗಳಿಗೆ ಹೋಗ್ತೀರಾ ಅವರು ಸಹ ಸ್ವಲ್ಪ ಕ್ಯಾಶ್ನ ಇಟ್ಕೊಂಡು ಹೋಗಿ. ಯಾಕೆಂದ್ರೆ ಫೋನ್ಪೇ ಎಲ್ಲ ಕಡೆನೂ ವರ್ಕ್ ಮಾಡಲ್ಲ, ಈಗ ಮಾಡಿಸ್ಕೊಳಲ್ಲ. ಈಗ ಬೆಂಗಳೂರೆಲ್ಲ ನಡೀತಾ ಇರುವಂಥ ಸುದ್ದಿಗೆ ಯಾರೂ ಸಹ ಫೋನ್ಪೇ ಮತ್ತು ಗೂಗಲ್ ಪೇನ ಅವರು ತಗೊಳ್ಳಲ್ಲ. ಹಾಗಾಗಿ ನೀವು ಸಹ ಯಾರ ಅಂಗಡಿಗೆ ಹೋಗ್ತೀರಾ ಅವರು ಸಹ ಕ್ಯಾಶ್ನ ಇಟ್ಕೊಳ್ಳಿ. ಕ್ಯಾಶು ಇದ್ದರೆ ನಿಮಗೂ ಒಳ್ಳೆಯದು. ಇವೆಲ್ಲ ಒಂದು ಕಡೆ ಹೋಗಿ ಅಲ್ಲಿ ಫೋನ್ಪೇ ಗೂಗಲ್ ಪೇ ಮಾಡ್ತಾ ಇಲ್ಲ ಅಂತ ಅಂದಾಗ ನಿಮಗೂ ಪ್ರಾಬ್ಲಮ್ ಆಗ್ಬೋದು. ಮತ್ತು ಇದು ಈಗೇನು ಟ್ಯಾಕ್ಸ್ ಕಟ್ಟಬೇಕು ಅಂತ ಏನು ಹೊರಡಿಸಿದ್ದಾರೆ, ಇದು ಯಾವಾಗ ಬಗೆಹರಿಯುತ್ತೋ ಗೊತ್ತಿಲ್ಲ. ಯಾರೂ ಅದ್ರ ಬಗ್ಗೆ ಇನ್ನೂ ರಾಜಕಾರಣಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟವ್ರು ಇನ್ನೂ ಅದ್ರ ಬಗ್ಗೆ ಎಲ್ಲೂ ಅನಿಸಿಕೆ ಏನು ಕೊಟ್ಟಿಲ್ಲ. ಮೀಡಿಯಾದಲ್ಲಿ ಮಾತ್ರ ಓಡ್ತಾ ಇದೆ, ಎಲ್ಲ ಕೇಳ್ತಿದ್ದಾರೆ, ಗ್ರಾಹಕರನ್ನೇ ಕೇಳ್ತಿದ್ದಾರೆ ಅವ್ರನ್ನೂ. ಅವರು ಸಹ ಯಾರನ್ನೇ ರಾಜಕಾರಣಿಗಳನ್ನ ಇನ್ನೂ ಕೇಳಿಲ್ಲ. ಮತ್ತು ಎಲ್ಲ ಯಾರ್ಯಾರು ಬೇಕ್ರಿ ಇಟ್ಕೊಂಡಿದ್ದೀರಾ, ಕಾಂಡಿಮೆಂಟ್ಸು ಮತ್ತು ಒಂದು ಟೀ ಅಂಗಡಿ, ಈ ಥರದ್ದು ಅಂಗಡಿಗಳು, ತರಕಾರಿ ಅಂಗಡಿ ಇರ್ಬೋದು, ಹಣ್ಣು ಅಂಗಡಿ ಇರ್ಬೋದು, ಎಲ್ಲರಿಗೂ ಸಹ ನೋಟಿಸು ಹೋಗಿದೆ ಬೆಂಗಳೂರಲ್ಲಿ. ಇದು ಅಲ್ಲೆಲ್ಲ ಜಿಲ್ಲೆಗಳಿಗೂ ಬರುತ್ತೆ. ಮತ್ತು ಯಾರೆಲ್ಲ ಆಲ್ರೆಡಿ ನೀವು ನೋಟಿಸ್, ಈ ವಿಡಿಯೋ ನೋಡ್ತಿರೋ ನೋಟಿಸ್ ಪಡ್ಕೊಂಡಿರೋ ನಿಮಗೆ ಎಷ್ಟು ಬಂದಿದೆ ಟ್ಯಾಕ್ಸ್ ಕಟ್ಟೋಕ್ಕೆ, ಎಷ್ಟು ವರ್ಷದಿಂದ ಅಂತಲೂ ಸಹ ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ಬಂದಿದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಿರೋರ್ಗೂ ಸಹ ಅಂಥ ಜಿಲ್ಲೆಗೆ ಅಂತ ಗೊತ್ತಾಗುತ್ತೆ. ನಿಮಗೂ ಸಹ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಿಮಗೂ ಸಹ ಬರ್ಬೋದು. ಆದಷ್ಟು ಗೂಗಲ್ ಪೇ ಫೋನ್ಪೇನ ಸ್ವಲ್ಪ ಅವಾಯ್ಡ್ ಮಾಡಿ. ಏಕೆಂದರೆ ಈ ಥರ ಬರುತ್ತೆ ಅಂತ ಹೇಳಿದಿದ್ರೆ ಮೋಸ್ಟ್ಲಿ ಯಾರೂ ಮಾಡ್ತಿರ್ಲಿಲ್ವೇನೋ. ಯಾವುದೇ ಇನ್ಫಾರ್ಮೇಷನ್ ಇಲ್ದೇನೆ ಈ ಥರ ಕಳಿಸಿದ್ದಾರೆ ಅವರುನು. ಅದು ಏನಕ್ಕೆ ಅಂತ ಗೊತ್ತಿಲ್ಲ.
ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಆಗುತ್ತೆ. ಸಾಮಾನ್ಯ ಮನುಷ್ಯ 30 ಲಕ್ಷ 40 ಲಕ್ಷ ಎಲ್ಲ ಟ್ಯಾಕ್ಸ್ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವನು ಬೇಕ್ರಿನ ಅಂಗಡಿನೋ ಮಾರ್ಕೊಂಡ್ರೆ 5 ಲಕ್ಷನೋ 6 ಲಕ್ಷಕ್ಕೂ ಹೋಗುತ್ತೆ ಅಂತಂದ್ರೂ 30 ಲಕ್ಷ 40 ಲಕ್ಷ ನೀವು ಟ್ಯಾಕ್ಸ್ನ ಕಟ್ಟಿ ಅಂತ ಹೇಳಿದ್ರೆ ಎಲ್ಲಿ ಕಟ್ಟೋಕ್ಕಾಗುತ್ತೆ? ಕ್ಯಾಶ್ಲೆಸ್ಸು ಆರಾಮಾಗಿ ನೀವು ಗೂಗಲ್ ಪೇ ಫೋನ್ಪೇ ಯೂಸ್ ಮಾಡಿ ಕ್ಯಾಶ್ಲೆಸ್ ಮಾಡಿ ಅಂತ ಹೇಳಿ ಕ್ಯಾಶ್ಲೆಸ್ಗೆ ಎಲ್ಲ ಜನಗಳು ಕ್ಯಾಶ್ಲೆಸ್ಗೆ ಅವ್ರನ್ನ ತಳ್ಳಿ ಈಗ ಅವ್ರನಿಗೆ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರೆ ಎಲ್ಲಿಂದ ಕಟ್ತಾರೆ ಗೊತ್ತಿಲ್ಲ. ಕೂಲಿ ಮಾಡುವಂಥ ಜನಗಳು ಎಲ್ಲಿಂದ ಟ್ಯಾಕ್ಸ್ ಪೇ ಮಾಡ್ತಾರೆ, ಯಾವ ಥರ ಟ್ಯಾಕ್ಸ್ ಪೇ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಆಗುತ್ತೆ ಅಂತ. ಯಾರ್ಯಾರೆಲ್ಲ ನೋಟಿಸ್ ಬಂದಿದೆ, ಎಷ್ಟೆಷ್ಟು ಬಂದಿದೆ ಅಂತ ಅವ್ರು ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ನೋಟಿಸ್ ಬಂದಿದೆ ಅಂತ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಸಹ ಇದು ಗೊತ್ತಾಗ್ಲಿ. ಸ್ವಲ್ಪ ಜನ ಏನೇನು ಪರ್ಚೇಸ್ ಮಾಡ್ತೀರಾ, ಕ್ಯಾಶ್ ಇಟ್ಕೊಂಡು ಪರ್ಚೇಸ್ ಮಾಡೋದನ್ನ ಇನ್ಮೇಲೆ ಬೆಳೆಸ್ಕೋಬೇಕಾಗತ್ತೆ. ಜೋಬಲ್ಲಿ ಕ್ಯಾಶು ಇರಲಿ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ್ಯಾವ ಥರ ಪರಿಣಾಮ ಇದು ತಗೊಳ್ಳುತ್ತೆ ಅಂತ. ಹಾಗೆ ಈ ವಿಡಿಯೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ.